UTV news में स्वागत है आप सभी दर्शकों का। मैं हूं आपके साथ सिमरन।
ಕರ್ನಾಟಕದಲ್ಲಿ ಕಟ್ಟರೊಬ್ಬ ಹಿಂದುತ್ವವಾದಿ ಗೋಭಕ್ತ ಅಂದರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು. ಇವತ್ತು ಬಿಜೆಪಿಲಿ ಏನಾಗಿದೆಪ್ಪ ಅಂದರೆ, ಯಾರು ಹಿಂದುತ್ವವಾದಿಗಳು, ಯಾರು ದೇಶ ದೇಶಭಕ್ತರು, ಗೋಭಕ್ತರು, ರಾಷ್ಟ್ರಭಕ್ತರು, ಯಾರು ಅಡ್ಜಸ್ಟ್ಮೆಂಟ್ ಇಲ್ಲ, ಅವರು ಕರ್ನಾಟಕದ ಬಿಜೆಪಿಯಲ್ಲಿ ಉಳ್ಗಲಿಲ್ಲ. ಅಂದ್ರೆ ಡಿ ಕೆ she ಜೊತೆ ಅಡ್ಜಸ್ಟ್ ಮಾಡಿದಂಥ ಯಡಿಯೂರಪ್ಪನ ಮಗ ಮತ್ತು ಯಡಿಯೂರಪ್ಪ ಕುಟುಂಬ ಇವತ್ತು ನೇರವಾಗಿ ಯತ್ನಾಳ್ ಅವರನ್ನ ಮಣ್ಣ ಮುಟ್ಟು ಮಣ್ಣು ಮುಗಿಸ್ಬೇಕಂತ ಇವತ್ತು ಸುಮಾರು ಇಪ್ಪತ್ತು ವರ್ಷಗಳಿಂದ ಯತ್ನಾಳ್ ಯತ್ನಾಳಗೌಡರನ್ನ ಬಿಜೆಪಿಯಿಂದ ತೊಲಗಿಸ್ಬೇಕಂತ ಇವತ್ತು ಬಹಳಷ್ಟು ಜನ ಯತ್ನಾಳಗೌಡರಿಗೆ ಆದಷ್ಟು ಬಹಳಷ್ಟು ಟಾರ್ಚರ್ ಕೊಟ್ಟರು. ಅಂದ್ರೆ ಇದರಲ್ಲಿ ಏನಪ್ಪಾ ಅಂದ್ರೆ, ಬಿಜೆಪಿಯಲ್ಲಿ ಕರ್ನಾಟಕದಲ್ಲಿ ನಾನೇ ಕಟ್ತೀನಿ ಬಿಜೆಪಿ ಪಕ್ಷ, ನನ್ನ ಮಗ ಅಧಿಕಾರ ಮಾಡಬೇಕು, ಮತ್ತೆ ಒಬ್ಬ ಯಾರು ಸಾಮಾನ್ಯ ಕಾರ್ಯಕರ್ತ ಬಿಜೆಪಿ ಕಾರ್ಯಕರ್ತರು ಕೂಡ ಯಾರು ರಾಜ್ಯಾಧ್ಯಕ್ಷ ಆಗಬಾರ್ದು, ಜಿಲ್ಲಾಧ್ಯಕ್ಷ ಆಗಬಾರ್ದು, ಏನು M L M P M L C ಏನಿದ್ರು ಕೂಡ ನಮ್ಮ ಮನೆ ನಮ್ಮ ಮನೆಯವರೇ ಆಗ್ಬೇಕನ್ನೋದು ಆ, ಯಡಿಯೂರಪ್ಪನ ಕುಟುಂಬದ ರಾಜಕಾರಣ ನಡೀತಾ ಇದೆ. ಆದಷ್ಟು ಬೇಗ ಕರ್ನಾಟಕದಲ್ಲಿ ಯಡಿಯೂರಪ್ಪನ ಅಂತ್ಯ ಆಗುತ್ತೆ, ಬಿ ವೈ ವಿಜಯೇಂದ್ರ ಅಂತ್ಯ ಕೂಡ ಆಗುತ್ತೆ. ಯಾಕಂದ್ರೆ ಅವತ್ತಿನ ಅವಾಗ ಜನ ಜಾಗೃತಿ, ಆದರೆ ಇವತ್ತಿನ ಜನ ಏನೇ ಆದ್ರೂ ಕೂಡ ಇಮ್ಯುನಿಟಿ ತಕ್ಷಣ ತಕ್ಷಣ ಮಾಹಿತಿ ಇಡೀ ಕರ್ನಾಟಕ ಜನರಿಗೆ ಹೋಗುತ್ತೆ. ಏನೇ ಆದ್ರೂ ಕೂಡ ಇವತ್ತು ಕರ್ನಾಟಕದಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಬಿಜೆಪಿಯಲ್ಲಿ ಏನಾದ್ರು ಇರಲಿಲ್ಲ ಅಂದ್ರೆ ಬಿಜೆಪಿ ಕರ್ನಾಟಕದಲ್ಲಿ ನುಚ್ಚು ನೂರಾಗೋದು ಶತಸಿದ್ಧ. ನನ್ನ ಹೆಸರು ಆನಂದ ದೇಸಾಯಿ ರೆಡ್ಡಿ. ಹಾ.
ಕೆಲಸ ಮಾಡ್ರಿ, ನಮ್ಮ ಕರೆಕೆ ಹೋಗ್ಬೇಡ್ರಿ ನೀವು ಸುಮ್ಮ. ನೀವೇ ಹೊಡ್ಕೊಂಡವ್ರಿ.
ಕೆಳಗೆ ಬಿಡ್ರಿ, ಕೆಳಗೆ ಬಿಡ್ರಿ.
नेताजी तुम आगे बढ़ो, नेताजी तुम आगे बढ़ो।
ಧಿಕ್ಕಾರ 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ?
ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. We want justice. We want justice. We want justice. We want justice.
ಕುಟುಂಬ ರಾಜಕಾರಣಕ್ಕೆ ಹೇಳಿ ಧಿಕ್ಕಾರ. ಕುಟುಂಬ ರಾಜಕಾರಣಕ್ಕೆ ಹೇಳಿ ಧಿಕ್ಕಾರ. ಕುಟುಂಬ ರಾಜಕಾರಣಕ್ಕೆ ಹೇಳಿ ಧಿಕ್ಕಾರ. ಕುಟುಂಬ ರಾಜಕಾರಣಕ್ಕೆ ಹೇಳಿ ಧಿಕ್ಕಾರ.
लेटेस्ट न्यूज अपडेट्स के लिए यूटीवी एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।